ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ಧಾರಯತಾಂ ಧ್ರುವಂ ಧ್ರುವಂ. ರಾಜ್ಯಾಯ ದೇವಸೋ ರಾಜಾ ಭವತಿ.
ಬಯಸ್ತಾ ಇದ್ದೇವೆ. ಬನ್ನಿ ಮೇಡಮ್. ಅವರನ್ನು ಸಹ ಹಾರ ನೀಡುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೇವೆ. ಈಗ ಈ ಒಂದು ಜೀರ್ಣೋದ್ಧಾರ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವುದರ ಮೂಲಕ ವಿದ್ಯುಕ್ತವಾದ ಚಾಲನೆಯನ್ನ ನೀಡ್ತಾ ಇರ್ತಕ್ಕಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಗಣ್ಯರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತವನ್ನ ಬಯಸ್ತಾ ಇದ್ದೇವೆ. ಬನ್ನಿ ಮೇಡಮ್. ಅವರನ್ನು ಸಹ ಹಾರ ನೀಡುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೇವೆ. ಈಗ ಈ ಒಂದು ಜೀರ್ಣೋದ್ಧಾರ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವುದರ ಮೂಲಕ ವಿದ್ಯುಕ್ತವಾದ ಚಾಲನೆಯನ್ನ ನೀಡ್ತಾ ಇರ್ತಕ್ಕಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಗಣ್ಯರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್
ಮಾಡಿಸ್ಕೊಂತಕ್ಕಂಥದ್ದು ಅವ್ರು ಗೊತ್ತು. ಆ ಭಗವಂತ ಯಾವ್ದಾದ್ರು ರೂಪದಲ್ಲಿ ಯಾರ್ಯಾರು ಭಕ್ತಾದಿಗಳಿದ್ದಾರೆ ಕರ್ಸ್ಕೊಂತಾರೆ, ಕರ್ಸ್ಕೊಂಡು ಆಗುತ್ತೆ. ಇದು ಒಂದು ಒಳ್ಳೆ ದೇವಸ್ಥಾನ ಆಗುತ್ತೆ. ನಾನು ಆಂಜನೇಯನ ಭಕ್ತ. ಪ್ರತಿ ಶನಿವಾರ ನಾನು ಮನೆ ಹತ್ರ ಇದ್ರೆ ಹೋಗಿ ದೇವಸ್ಥಾನದಲ್ಲಿ ಹೋಗಿ ಪ್ರಸಾದ ಹಂಚಿ, ಒಂದು 100 ಜನಕ್ಕಾದ್ರೂ ಪ್ರಸಾದ ಹಂಚಿ ಅಲ್ಲಿ ಕೂತಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ನನ್ನ ದಿನನಿತ್ಯದ ಕಾರ್ಯಕ್ರಮ ಆಗ್ತಕ್ಕಂಥದ್ದು. ಅದರಿಂದ ಇಲ್ಲೂ ಬರ್ತೀನಿ, ಮುಂದೆ ಇದು ಇಲ್ಲಿಗೂ ಈ ಕ್ಷೇತ್ರಕ್ಕೂ ಬರ್ತೀನಿ. ಇದಕ್ಕೆ ಎಲ್ಲರೂ ಸಹಾಯವನ್ನು ಬೇಕು. ಇವತ್ತು ಹತ್ತಾರು ಕಡೆ ನಾನು ನನ್ನ ಕ್ಷೇತ್ರದಲ್ಲಿ ದೇವಸ್ಥಾನ ಮಾಡ್ತಾ ಇದ್ದೇನೆ. ಸಣ್ಣಕ್ಕೆ ಮೇಲಂತ ಇದರಲ್ಲಿ ದೇವಸ್ಥಾನ ಕಟ್ಟಿಸಿದ್ದೇನೆ. ವಿಗ್ರಹ ತರಬೇಕು, ಗೋಪುರ ಒಂದು ಅವ್ರನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಆ ಗ್ರಾಮದವ್ರನ್ನ ಎಲ್ಲ ನನ್ನ ಕೈಲಿ ಹಾಕಿಸ್ಬೇಡಿ, ನಿಮ್ಮ ಕಾಣಿಕೆನೂ ಇರಬೇಕು. ಒಂದು 100 ಜನ 100-100 ರೂಪಾಯಿ ಹಾಕ್ಬಿಟ್ಟು ವಿಗ್ರಹ ಬುಕ್ ಮಾಡೋದಕ್ಕೆ ನಾನು ಒಬ್ಬನು ನನ್ನ ಕುಟುಂಬದ ಒಬ್ಬ ಕೈಲಿ ಹಾಕಿಸ್ಕೊಡುದು, ನೂರಾರು ಜನ ಹಾಕೊಂಡಿರ್ತಕ್ಕಂಥದ್ದು. ಆ ಭಗವಂತನೇ ಕರ್ಸ್ಕೊಂಡಿರ್ತಕ್ಕಂಥ ಸ್ಥಳಕ್ಕೆ ಬರಬೇಕು ಅಂತಕ್ಕಂಥದ್ದನ್ನ ಕರ್ಸ್ಕೊಂಡಿರ್ತಕ್ಕಂಥದ್ದು. ಈಗೇನು ವಿಜಯ್ ಸರ್ ಅವರು, ಹನುಮಂತಯ್ಯಪ್ಪ ಅವರು, ಇನ್ನ ಇಡೀ ಊರಿನ ಹಿರಿಯರು ತಾವೆಲ್ಲ ಜವಾಬ್ದಾರಿ ತಗೊಂಡು ಏನ್ ಮಾಡ್ತಾ ಇದ್ದೀರಾ? ನಾನು ನನ್ನ ಕುಟುಂಬದಿಂದ ಹನುಮಂತನವ್ರಿಗೆ ಹೇಳಿ ನಾನು ಶಕ್ತಿ ಮೀರಿ ಏನ್ ಸಹಾಯ ಮಾಡೋದಕ್ಕೆ ಸಾಧ್ಯ ಇದೆ ಸಹಾಯವನ್ನು ಮಾಡ್ತೇನೆ. ಜೊತೆಗೆ ಯಾರು ಇಲ್ಲಿಂದ ಈ ಗ್ರಾಮದಿಂದ ಬೆಂಗಳೂರು ಕಡೆ ಹೋಗಿ ಅನುಕೂಲ ಇದ್ದಿರಲ್ಲ, ಅವರೆಲ್ಲರೂ ಈ ಗ್ರಾಮದಲ್ಲಿ ಒಂದು ದೇವಸ್ಥಾನ ಆಗ್ಲಿ ಶಾಲೆ ಆಗ್ಲಿ ನಾವೇ ಮಾಡ್ಬೇಕು. ಊರಿಗೆ ಬಂದು ನಾವು ಮಾಡಿದ್ರೆ ಮಾತ್ರ ಈ ಗ್ರಾಮ ಉದ್ಧಾರ ಆಗೋದು ಅಂತಕ್ಕಂಥದ್ದು ಹೇಳೋದಕ್ಕೆ ಬರ್ತೇನೆ. ಇಲ್ಲಿ ಮಳೆ ಹುಯ್ದ್ರೆ ಏನಾದ್ರೂ ವ್ಯವಸಾಯ ಆಗುತ್ತೆ, ಆ ಜೀವನಕ್ಕಾಗೋಷ್ಟು ರಾಗಿನೋ ಏನ್ ಬೆಳೀತಾರೆ ಅದನ್ನ ಬೆಳ್ಕೊಬೋದು ಹೊರತು ಬೇರೆ ಏನು ಬೆಳೆಯೋದಕ್ಕೆ ನಾವೆಲ್ಲ ರೈತ ಕುಟುಂಬದಿಂದ ಬಂದಿರತಕ್ಕಂಥವ್ರು. ಬೆಂಗಳೂರಿನಲ್ಲಿ ಇರ್ತಕ್ಕಂಥ ನಮ್ಮ ಜನ ಯಾರಿದ್ದಾರೆ, ಆ ಒಕ್ಕಲುತನ ಯಾರಿದ್ದಾರೆ, ಸಾಕಷ್ಟು ಇಲ್ಲಿ ನೀವು 30 ಕೋಟಿ ರೂಪಾಯಿ ಖರ್ಚು ಮಾಡಿ ದೇವಸ್ಥಾನ ಮಾಡ್ತೀವಿ ಅಂತಂದ್ರೆ.
ಸಮಾಜದ ಬಗ್ಗೆ ಆಸಕ್ತಿ, ಅವರ ಏಳು ಬೀಳುಗಳ ಬಗ್ಗೆ ಕಾಳಜಿ, ಇವೆಲ್ಲವನ್ನು ನಾವು ವಹಿಸ್ಕೊಂಡು ಚಿಂತನೆಯಲ್ಲಿ ನಮ್ಮ ನಮ್ಮ ಅಂತರಾಳದಲ್ಲಿ ಸದೃಢವಾಗಿ ಇಟ್ಕೊಂಡಾಗ ಮಾತ್ರನ ನಾವು ಬದಲಾಗ ಸಾಧ್ಯ ಆಗ್ತದೆ. ನಾವು ಬದಲಾದಾಗ ಮಾತ್ರನ ನಾವು ಸಮಾಜವನ್ನು ಬದಲು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ರು, ವ್ಯಕ್ತಿ ಪರಿವರ್ತನ್ ಸೆ ಹೋಗ ಸಮಾಜ್ ಕಿ ಪರಿವರ್ತನ್ ಅಂತ ಹೇಳ್ಬಿಟ್ಟು. ಮೊದಲು ನಮ್ಮನ್ನು ನಾವು ತಿದ್ದುಪಡಿ ಮಾಡ್ಕೋಬೇಕು. ನಾವು ನಮ್ಮನ್ನು ಸರಿ ಮಾಡ್ಕೊಂಡ್ರೆ ಮಾತ್ರನ ಸಮಾಜವನ್ನು ಸರಿ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅಂತಕ್ಕಂಥ ಮಾತನ್ನು. ಇವತ್ತು ವೀರಾಂಜನೇಯ ಸ್ವಾಮಿ ಮಹಾಭಾರತದಲ್ಲಿ ಬಹುಶಃ ಎಲ್ಲ ಪಾತ್ರಗಳಿಂದ ಎಲ್ಲೋ ಅಲ್ಲೊಂದಿಲ್ಲೂ ಪಾತ್ರಗಳು ಇಲ್ಲ ಅಂದ್ರೂ ಸಹಿತ ಮಹಾಭಾರತ ಸಾರಿ ರಾಮಾಯಣ ನಡೆದು ಬಿಡೋದೇನೋ, ಆದರೆ ಹನುಮಂತನ ಪಾತ್ರ ಇರಲಿಲ್ಲ ಅಂದರೆ ಬಹುಶಃ ರಾಮಾಯಣ ಸಂಪೂರ್ಣವಾಗಿ ಪೂರ್ಣಗೊಳ್ಳ ಆಗ್ತಿರ್ಲಿಲ್ಲ ಅಂತಕ್ಕಂಥದ್ದು ನನ್ನ ಮಾತುಗಳು. ಯಾಕೆಂತ ಹೇಳಿದ್ರೆ, ಇವತ್ತು ಒಬ್ಬ ಸಾಮಾನ್ಯ ವಾನರನಾಗಿ, ಶ್ರೀರಾಮನ ಸದ್ಭಕ್ತನಾಗಿ, ಅವನ ದಾಸನಾಗಿ ಇವತ್ತು ಪೂಜ್ಯನೀಯ ಸ್ಥಾನದಲ್ಲಿ ಹನುಮಂತ ಆಂಜನೇಯ ಸ್ವಾಮಿ ಕುಳಿತಿದ್ದಾನೆ ಅಂತ ಹೇಳಿದ್ರೆ, ಅವನು ಸ್ವಾಮಿ ನಿಷ್ಠೆ ನಾವು ಮೆಚ್ಚಬೇಕು. ಶ್ರೀರಾಮನಲ್ಲಿ ಇಟ್ಟುಕೊಂಡಿರ್ತಕ್ಕ ಜೊತೆಯಲ್ಲಿ ಅನೇಕ ಸಂದರ್ಭಗಳಲ್ಲಿ ಶ್ರೀರಾಮನ ಜೊತೆಯಾಗಿ ಒಡನಾಡಿಯಾಗಿ ರಾಮಾಯಣವನ್ನು, ಯುದ್ಧವನ್ನು ಪೂರ್ಣಗೊಳಿಸಲಿಕ್ಕೆ ಅವರ ಪಾತ್ರವನ್ನು ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಬೇಕು. ಗಚ್ಚ ಶೀಘ್ರಂ ಮಹಾಬಾಹು ಭ್ರಾತೃಭಿಕ್ಷಂ ಪ್ರಣಾಮ್ಯಹಂ ಅಸ್ಮಾಕಂ ಪಂಚಮೀ ಭವ ಅಂತ ಹೇಳ್ಬಿಟ್ಟು ಶ್ರೀರಾಮಚಂದ್ರ ಹೇಳ್ತಾನೆ. ಲಕ್ಷ್ಮಣ ಇಂದ್ರಜಿತನ ಬಾಣಕ್ಕೆ ಮೂರ್ಛೆ ಹೋಗಿರ್ತಾನೆ. ಯಾರನ್ನ ನನ್ನ ಪ್ರಾಣಭಿಕ್ಷೆ ಕೇಳಬೇಕು? ದೈವಾಂಶ ಸಂಭೂತ ಶ್ರೀರಾಮಚಂದ್ರ.
ವೈದ್ಯರು, ಸಮಾಜ ಸೇವಾ ನಿರತರು, ಮಾಜಿ ಶಾಸಕರು ಸಿರಾ ಇವರು ನಮ್ಮ ಈ ಒಂದು ಚಿತ್ರದುರ್ಗ ಕ್ಷೇತ್ರದ ಮಾಜಿ ಸಂಸದರು, ದಿವಂಗತ ಮಾಜಿ ಸಂಸದರು ಮೂಡ್ಲಗಿರಿಯಪ್ಪ ಅವರ ಮುದ್ದಿನ ಮಗನಾಗಿ ಅತ್ಯಂತ ಕೋರ್ಕೊಳ್ತಾ ಇದ್ದೆ. ಹಾಗೆ ಹೈದರಾಬಾದ್ ಮೂಲದ ವಿಜಯ್ ರವರು ಕೂಡ ವೇದಿಕೆಗೆ ಬರ್ಬೇಕಂತ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೆ.
ಸರ್ ಬನ್ನಿ ಸರ್. ವಕೀಲರು, ಉಚ್ಚ ನ್ಯಾಯಾಲಯ ಬೆಂಗಳೂರು ಹಾಗೂ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಕಿರಣ್ ರವರನ್ನ ಈ ಒಂದು ವೇದಿಕೆಗೆ, ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಅವರಿಗೆ ಈ ಒಂದು ಪುಟ್ಟ ಸನ್ಮಾನವನ್ನ ಸ್ವೀಕರಿಸಬೇಕಂತ ಹೇಳ್ಬಿಟ್ಟು ಅವರಲ್ಲಿ ಈ ಮೂಲಕ ಮನವಿಯನ್ನ.